ದೇಶದ ರಕ್ಷಣೆಗಾಗಿ ದಿನದ 24 ಗಂಟೆಯೂ ಅವಿರತವಾಗಿ ಸೇವೆ ಸಲ್ಲಿಸುವ ಮುಖಾಂತರ ಕೆಲ ಸಂದರ್ಭಗಳಲ್ಲಿ ಹೋರಾಡುತ್ತಾ ಮಡಿದಂತಹ ವೀರ ಯೋಧರ ಒಂದು ನೆನಪಿಗಾಗಿ ಮೈಸೂರಿನಲ್ಲಿ ಯುದ್ಧ ಸ್ಮಾರಕವನ್ನು ನಿರ್ಮಾಣ ಮಾಡುವಂಥ ಕಾಮಗಾರಿ ಕಳೆದ 2.5 ವರ್ಷಗಳ ಹಿಂದೆ ಆರಂಭ ಆದರೂ ಕೂಡ ಇನ್ನೂ ಕೂಡ ಅದು ಪೂರ್ಣಗೊಳ್ಳದೆ ನೆನೆಗುದಿಗೆ ಬಿದ್ದಿರೋದು ವಿಪರ್ಯಾಸ ಅಂತಲೇ ಅಂತ ಹೇಳ್ಬೋದು. ಮೈಸೂರಿನ ಹಳೆಯ ಜಿಲ್ಲಾಧಿಕಾರಿ ಕಚೇರಿಗೆ ಸನಿಹದಲ್ಲೇ ಇರುವಂತಹ ಉದ್ಯಾನವನದಲ್ಲಿ ಈ ಒಂದು ಯುದ್ಧ ಸ್ಮಾರಕವನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. ಸುಮಾರು 1 ಕೋಟಿ 47 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಯುದ್ಧ ಸ್ಮಾರಕವನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. ಲೋಕೋಪಯೋಗಿ ಇಲಾಖೆ ಈ ಒಂದು ಯುದ್ಧ ಸ್ಮಾರಕ ನಿರ್ಮಾಣದ ಕಾಮಗಾರಿಯನ್ನು ಕೈಗೆತ್ತಿಕೊಂಡಿದೆ. ಇದನ್ನು ಕಳೆದ 2023ರ ಜುಲೈ 26ರಂದು ಕಾರ್ಗಿಲ್ ವಿಜಯೋತ್ಸವ ದಿನದಂದೇ ಉದ್ಘಾಟನೆ ಮಾಡಬೇಕು ಅನ್ನೋ ಒಂದು ಗುರಿಯನ್ನು ಹಾಕ್ಕೊಂಡು ನಿರ್ಮಾಣ ಕಾಮಗಾರಿಯನ್ನು ಆರಂಭಿಸಲಾಗಿತ್ತು. ಆದರೆ ಇದೀಗ 2.5 ವರ್ಷ ಕಳೆದರೂ ಕೂಡ ಈ ಕಾಮಗಾರಿ ಪೂರ್ಣಗೊಳ್ಳದೇ ಇರೋದು ಕೂಡ ನಿಜಕ್ಕೂ ಕೂಡ ಒಂದು ದುರ್ದೈವದ ಸಂಗತಿ ಅಂತ ಹೇಳ್ಬೋದು. ಇದೇ ಒಂದು ಕಾರಣದಿಂದ ನಾವು ನೋಡ್ತೀವಿ, ಇಲ್ಲಿ ಯುದ್ಧ ಸ್ಮಾರಕದ ಒಂದು ತಳಪಾಯ ಹಾಕಿರುವಂಥ, ಅಡಿಪಾಯ ಹಾಕಿರುವಂಥ ಸ್ಥಳದಲ್ಲಿ ಸುತ್ತಲೂ ಕೂಡ ಗಿಡ ಗಂಟೆಗಳು ಬೆಳ್ಕೊಂಡು ನಿಂತಿದ್ದಾವೆ. ಇಲ್ಲಿ ಬೇರೆ ಬೇರೆಯವರು ಇಲ್ಲಿ ಬಂದು ಸೇರ್ಕೊಳ್ಳೋ ಒಂದು ಹಿನ್ನೆಲೆಯಲ್ಲಿ ಪುಂಡ ಪೋಖರಿಗಳು ಇಲ್ಲಿ ಸೇರಿಕೊಂಡು ಈ ಒಂದು ಸ್ಥಳವನ್ನು ಒಂದು ರೀತಿ ಕಲುಷಿತಗೊಳಿಸಿದ್ದಾರೆ. ಅದಕ್ಕೆ ಪುಷ್ಟಿ ನೀಡುವಂತೆ ಇಲ್ಲಿ ಬಿದ್ದಿರುವಂಥ ವಸ್ತುಗಳೇ ಇಲ್ಲಿ ಸಾಕ್ಷಿ ಅಂತ ಹೇಳ್ಬೋದು. ಇನ್ನು ಈ ಒಂದು ಯುದ್ಧ ಸ್ಮಾರಕವನ್ನು ಸುಮಾರು 4 ಚದರ ಅಡಿ ವಿಸ್ತೀರ್ಣದಲ್ಲಿ ಒಂದು ನಿರ್ಮಾಣ ಮಾಡಲಾಗ್ತಾ ಇದೆ. 48 ಅಡಿ ಎತ್ತರ, 33 ಅಡಿ ವಿನ್ಯಾಸದಲ್ಲಿ ಇದನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. ಇಲ್ಲಿ ಒಂದು ಕಂಬವನ್ನು ಒಂದು ನಿರ್ಮಾಣ ಮಾಡಿರೋದನ್ನು ಹೊರತುಪಡಿಸಿದ್ರೆ ಇನ್ನೆಲ್ಲ ಕಾಮಗಾರಿಯು ಕೂಡ ಸಂಪೂರ್ಣವಾಗಿ ಹಾಗೆಯೇ ಉಳಿದಿದೆ ಅಂತ ಹೇಳ್ಬೋದು. ಈ ಕಂಬವನ್ನು ಈ ಒಂದು ಇಲ್ಲಿ ಇದು ಮಾಡಿರುವಂಥ ಅಡಿಪಾಯ ಹಾಕಿರುವಂಥ ಸ್ಥಳಕ್ಕೆ ತಂದು ನಿಲ್ಲಿಸಬೇಕು. ಇಲ್ಲಿ ಬೇರೆ ಬೇರೆ ಕಾಮಗಾರಿಗಳನ್ನು ಕೂಡ ಕೈಗೆತ್ತಿಕೊಳ್ಬೇಕು. ಆನಂತರವರಷ್ಟೇ ಈ ಒಂದು ಯುದ್ಧ ಸ್ಮಾರಕದ ಒಂದು ಕಾಮಗಾರಿ ಪೂರ್ಣಗೊಳ್ಳುತ್ತೆ ಅಂತ ಹೇಳ್ಬೋದು. ಆದರೆ ಒಂದು ಆಡಳಿತ ವ್ಯವಸ್ಥೆಯ ಒಂದು ದಿವ್ಯ ನಿರ್ಲಕ್ಷ್ಯದ ಫಲವಾಗಿ ಈ ಒಂದು ಯುದ್ಧ ಸ್ಮಾರಕದ ಒಂದು ಕಾಮಗಾರಿ ಈಗ ಕುಂಟುತ್ತಾ ಸಾಗ್ದೆ ಅಂತ ಹೇಳ್ಬೋದು. ಇದೇ ಒಂದು ಕಾರಣದಿಂದ ಸಹಜವಾಗಿಯೇ ಇಲ್ಲಿ ಒಂದು ಯುದ್ಧ ಸ್ಮಾರಕ ಆಗಬೇಕು ಅನ್ನೋ ಒಂದು ಮಹದಾಸೆಯನ್ನು ಇಟ್ಕೊಂಡಿದ್ದಂತಹ ಯೋಧರಿಗೂ ಕೂಡ ಇದು ಸಾಕಷ್ಟು ಒಂದು ರೀತಿ, ಅದರಲ್ಲೂ ನಿವೃತ್ತ ಯೋಧರಿಗೂ ಕೂಡ ಇದು ಸಾಕಷ್ಟು ಒಂದು ರೀತಿ ನಿರಾಸೆಯನ್ನು ಉಂಟು ಮಾಡಿದೆ ಅಂತ ಹೇಳ್ಬೋದು. ಇನ್ನು ಮುಂದಾದರೂ ಒಂದು ಸರ್ಕಾರ ಆಗ್ಬೋದು, ಸಂಬಂಧಪಟ್ಟ ಇಲಾಖೆಗಳು ಈ ಒಂದು ಯುದ್ಧ ಸ್ಮಾರಕದ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳುವ ಪುನರಾರಂಭಿಸುವ ಮುಖಾಂತರ, ಸಮರೋಪಾದಿಯಲ್ಲಿ ಒಂದು ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳುವ ಮುಖಾಂತರ ಈ ಒಂದು ಕಾಮಗಾರಿ ಅಂದರೆ ಯುದ್ಧ ಸ್ಮಾರಕದ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಇದು ಒಂದು ಆದಷ್ಟು ಬೇಗ ಇದು ಯುದ್ಧ ಸ್ಮಾರಕ ಒಂದು ಸ್ಥಾಪನೆಯಾಗಿ ಮಾಜಿ ಯೋಧರ ಒಂದು ಆಸೆಯನ್ನು ಈಡೇರುತ್ತೆ ಅನ್ನೋದನ್ನು ಕೂಡ ನಾವು ಕಾಯ್ದು ನೋಡಬೇಕಾಗುತ್ತೆ. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, Mysuru.